ಭಾರೀ ಬಿಸಿಲಿನ ಜೊತೆಗೆ ಕೊಡಗಿನಲ್ಲಿ ಕಾಡಾನೆಗಳ ಹಾವಳಿಯು ತೀವ್ರಗೊಂಡಿದೆ. ಬೈಕ್ ಸವಾರನ ಮೇಲೆ ಕಾಡಾನೆ ದಾಳಿ ಮಾಡಿರುವ ಘಟನೆ ನೆಲ್ಲಿಹುದಿಕೇರಿ ಸಮೀಪದ ಅತ್ತಿಮಂಗಲದಲ್ಲಿ ನಡೆದಿದೆ. ನೆಲ್ಲಿಹುದಿಕೇರಿಯ ಎಂಜಿ ಕಾಲೋನಿ ನಿವಾಸಿ 28ರ ಪ್ರಾಯದ ರಂಶಾದ್ ಕಾಡಾನೆ ದಾಳಿಯಿಂದ ಗಾಯಗೊಂಡಿರುವ ಯುವಕ. ಅರೆಕಾಡಿನಲ್ಲಿರುವ ತನ್ನ ಪತ್ನಿ ಮನೆಗೆ ಬೈಕ್ನಲ್ಲಿ ತೆರಳುತ್ತಿದ್ದ ಸಂದರ್ಭ ಅತ್ತಿಮಂಗಲ ತಲುಪುತ್ತಿದ್ದಂತೆ ಕಾಫಿ ತೋಟದಿಂದ ಹಠಾತ್ತನೆ ರಸ್ತೆಗೆ ಬಂದ ಕಾಡಾನೆ ಬೈಕ್ ಮೇಲೆ ದಾಳಿ ಮಾಡಿದೆ. ಬೈಕ್ ಸವಾರ ಗಾಯಗೊಂಡಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗಾಯಾಳು ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಡಿಆರ್ಎಫ್ಒ ಸುಬ್ರಾಯ ಅವರನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ಈ ಭಾಗದಲ್ಲಿ ಕಾಡಾನೆಗಳು ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ದಾಂಧಲೆ ನಡೆಸುತ್ತಿದ್ದು, ವಾಹನ ಸವಾರರ ಮೇಲೆ ಹಲವು ಬಾರಿ ದಾಳಿ ಯತ್ನ ನಡೆದಿದೆ. ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಳ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾಡಾನೆ ಸೆರೆಗೆ ಈಗಾಗಲೇ ಅನುಮತಿ ಸಿಕ್ಕಿದ್ದು, ಶೀಘ್ರದಲ್ಲೇ ಕಾಡಾನೆಯನ್ನು ಸೆರೆ ಹಿಡಿಯಲಾಗುವುದು ಎಂದು ಡಿಆರ್ಎಫ್ಒ ಸುಬ್ರಾಯ ತಿಳಿಸಿದರು.
ಏನ್ ಬಂದಿದೆ? ಅದೇ ಹೇಳಿ. ಅಲ್ಲ, ನಾನು ಹೇಳ್ತೇನೆ. ಕೆಲಸ ಐತೆ. ಇಲ್ಲ, ಇಲ್ಲ.
ಕೆಲಸ ಮಾಡುವವರಲ್ಲಿ
ಆನೆ
ಎಲ್ಲ ರಾತ್ರಿ
ಎಂತ ಕೆಲಸ?
ಹೌದು, ಅದಕ್ಕೆ ನಾನು ಮೊನ್ನೆನೇ ಬರ್ದು ಕೊಟ್ಟು ಆಗಿದೆ, ಹಿಡೀಲಿಕ್ಕೆ ಆರ್ಡರ್ ಆಗಿದೆ. ಇವಾಗ DF ಹತ್ರ ಮಾತಾಡಿದ್ದೆ.
ಅಲ್ಲಲ್ಲ, ಆನೆ അവിടെ നിൽക്കുന്നുണ്ട്. പണിക്കാരെ അവിടെ പണിയെടുക്കുന്നുണ്ട്. ನಾನು ಈ ಕೊಟ್ಟಗಿ
ಈಗ ಮೊನ್ನೆ ಪೇಪರ್ ಇತ್ತಲ್ಲ, ಆನೆ ಓಡಿಸ್ತಾ ಇದ್ದೀನಿ, ಆನೆ ಓಡಿಸ್ತಾ ಇದ್ದೀನಿ ಅಂತ.
ಏನಾಗಿದೆ ಪ್ರಾಬ್ಲಮ್? ಆನೆ ಓಡಿಸಿದ ನಾವು.
ನಿಮ್ ತಪ್ಪು ಹೇಳ್ತಲ್ಲ. ಕಾರ್ ಫೋರ್ಸ್ ಯಾಕೆ ಮಾಡಿದ್ರಿ? ಕಾರ್ ಫೋರ್ಸ್ ಯಾಕೆ ಮಾಡಿದ್ರಿ? ಅಲ್ಲಿ ಬಂದು ಕಾಯ್ಬೇಕಲ್ಲ ಆನೆ. ಮಾಡಿ ನೀವು. ಮಾಡ್ತೀವಿ ಅದರಲ್ಲಿ. ಮಾಡಿ. ಮತ್ತೆ ಅವ್ರಿಗೆ ಯಾಕೆ ಸಂಬಳ ಕೊಡ್ತಿದ್ರಿ? 10,000 ಸಂಬಳ ಅಲ್ಲ, 16,000 ಕೊಡ್ತಿದ್ರಿ. ನೀವು ಸಂಬಳ ಕೊಡಿ ನಮ್ಗೆ. ಇಲ್ಲ, ಇಲ್ಲ,
ಒಂದು 15 ದಿವಸ ಕ್ಲೋಸ್ ಆಗುತ್ತೆ.
ಎಲ್ಲಿ ಬರ್ತೀರಿ? ನಿನ್ನೆ ಆನೆ ಅಲ್ಲಿ ಉಂಟು, ನಾನು ಫೋನ್ ಮಾಡ್ದಲ್ಲ.
ಒಂದು ಮಗಳದ್ದು ಗಂಡ
ಕಾಯ್ಬೇಕು. ಅಲ್ಲ, ಕಾರ್ ಫೋರ್ಸ್ ಕಾಯ್ಬೇಕಲ್ಲ.
ಮೊನ್ನೆ ಇವರು ಆಟೋದಲ್ಲಿ ಹೋಗುವಾಗ, ನೈಟ್ ಆಟೋದಲ್ಲಿ ಹೋಗುವಾಗ ಎರಡು ಸರಿ ಬರ್ಸಿದ್ದಾರೆ.
ಮತ್ತೆ ಅವ್ರಿಗೆ ಸಂಬಳ
ಕೆಲಸ.